Good morning. ಇವತ್ತು ಬೆಳಗ್ಗೆ ಬೇಗ ಆರು ಗಂಟೆಗೆ ಎದ್ದಿದ್ದೀನಿ. ಏನಿಲ್ಲ ನನ್ನ
ತಡೆಗೆ ಹೋಗ್ತಿದೀಯಾ? ಏನ್ ತಗೊಂಡೋಗ್ತಿದೀಯ ತಾತಂಗೆ?
ಸೆಲ್ಫಿ ಸ್ಟಿಕ್ಕು.
ಇಲ್ಲ, ಕಾರಲ್ಲೇ ಐತೆ.
ಊರಿಗೆ ಹೊರಟಿದ್ದೀವಿ. ನಮ್ಮ ಅತ್ತೆ ಮಾವನ ಬರ್ತಡೇ ಇದೆ ಮತ್ತು.
Hi, good morning. ಇವತ್ತು ಬೆಳಗ್ಗೆ ಬೇಗ ಆರು ಗಂಟೆಗೆ ಎದ್ದಿದ್ದೀನಿ. ಏನಕ್ಕೆ ಎದ್ದಿದ್ದೀನಿ ಏನು ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆಗೆ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮುಖಾಂತರ ನಿಮಗೆ ಸಪೋರ್ಟ್ ಮಾಡಿ. ಎಲ್ರಿಗೂ ಕೂಡ ನಮ್ಮ ಚಾನಲ್ಗೆ welcome ಮಾಡ್ತಾ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಆರು ಗಂಟೆಗೆ ಎದ್ದೇಳೋದು ಏನಕ್ಕೆ ಅಂತಂದರೆ, ನಾನು ಆರು ಗಂಟೆಗೆ ಎದ್ದು ಶಟ್ಲ್ಕಾಕ್ ಆಡೋಕ್ಕೆ ಹೋಗ್ತೀನಿ. ಎವ್ರಿ ಡೇ ಹೋಗ್ತೀನಿ, ಪ್ರತಿಯೊಂದು ದಿನವೂ ಹೋಗ್ತೀನಿ. ಹೋಗಿ ಅಲ್ಲಿಂದ ಒಂದು ಒಂದೊಂದು one and half an hour shuttlecock ಆಡ್ತೀವಿ. ನಮ್ಮದೊಂದು ಟೀಮ್ ಇದೆ, ನಿಮಗೆ ನಮ್ಮ ಟೀಮ್ನು ಕೂಡ ತೋರಿಸ್ತೀನಿ ಇವಾಗ. ಯಾವ ಥರ ಆಟ ಆಡ್ತೀವಿ ಏನು ಅಂತ ಒಂದು ಚಿಕ್ಕ ಒಂದು ಝಲಕ್ ಕೂಡ ಹಾಕ್ತೀನಿ, ನೋಡ್ಬೋದು ನೀವು ಅದನ್ನ. ಅದ್ರ ಜೊತೆ ಅದ್ರ ಬಗ್ಗೆ ಸಂಪೂರ್ಣ ವೀಡಿಯೋನ ಇನ್ನೊಂದು ಸಲ ನಿಮ್ಗೆ ತಿಳಿಸ್ತೀನಿ, ನಮ್ಮ ಟೀಮ್ ಬಗ್ಗೆ ಮತ್ತು ಇನ್ಫಾರ್ಮೇಷನ್ಸ್ ಎಲ್ಲ. ಆ ಸದ್ಯಕ್ಕೆ ನಾನು ಎಲ್ಲಿ ಆಟ ಆಡೋಕೆ ಹೋಗ್ತೀನಿ ಮತ್ತು ಯಾವ ಥರ ಆಟ ಆಡ್ತೀನಿ ಅನ್ನೋದ್ರ ಬಗ್ಗೆ ಮತ್ತು ಎಷ್ಟು ಟೀಮ್ ನಮ್ಮ ಟೀಮ್ ಹೇಗಿದೆ ಅನ್ನೋದ್ರ ಬಗ್ಗೆ ಒಂದು ಚಿಕ್ಕ ಚಿಕ್ಕ ಒಂದು ಪರಿಚಯನ ನಿಮ್ಗೆ ಮಾಡಿಕೊಡ್ತೀನಿ. ನಾವು ಆರು ಗಂಟೆಗೆ ಇನ್ನೂ ಬೆಳಕಾಗಿಲ್ಲ, ಹಾಗಾಗಿ ಫಸ್ಟು ನಿಮ್ಮನ್ನೆಲ್ಲರನ್ನ welcome ಮಾಡ್ಕೊಂಡು ಆಮೇಲೆ ಹೋಗೋಣ ಅಂತೇಳಿ ರೆಡಿಯಾಗಿದ್ದೀನಿ. ಇನ್ನೇನು ಹೊರಡ್ಬೇಕು ಇವಾಗ.
ಬನ್ನಿ ಹೋಗೋಣ. ಎಷ್ಟು ಜನ ಬಂದಿದ್ದಾರೆ ನೋಡೋಣ. ನಾಲ್ಕು ಜನ ಅಷ್ಟೇ ಬಂದಿದ್ದಾರೆ, ಇಬ್ಬರು ಬಂದಿಲ್ಲ, ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಬಂದಿಲ್ಲ. ನೋಡಿ, ಈ ಥರ ಬೆಂಕಿ ಹಾಕ್ಕೊಂಡು ಆಟನ ಸ್ಟಾರ್ಟ್ ಮಾಡ್ತೀವಿ. ಬೆಂಕಿ ಕಾಯಿಸ್ಕೊಂಡು, ಚಳಿ ಅಲ್ವಾ, ಹಾಗಾಗಿ ನಾವು ಹೇಗೆ ಆಟ ಆಡ್ತೀವಿ ಅಂತ ತೋರಿಸ್ತೀನಿ ಬನ್ನಿ. ನಾವು ಎರಡೆರಡು ಜನ ಟೀಮಾಗಿ ಆಟ ಆಡ್ತೀವಿ. ಇವತ್ತಿಬ್ಬರಿಲ್ಲ, ಇಬ್ಬರು ಎಕ್ಸ್ಟ್ರಾ ಇತ್ತು ಅಂತಂದರೆ ನಮಗೆ ಅಷ್ಟೇ ಸುಸ್ತಾಗಲ್ಲ, ಜಾಸ್ತಿ ಹೊತ್ತು ಆಟ ಆಡ್ಬೋದು. ಇಲ್ಲಾಂದರೆ ತುಂಬ ಸುಸ್ತಾಗುತ್ತೆ, ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಆಟ ಆಡಬೇಕಾಗುತ್ತೆ. ಇವತ್ತು ನನ್ನ ಮಗನ ಸ್ಕೂಲಲ್ಲಿ ಪೇರೆಂಟ್ಸ್ ಮೀಟಿಂಗ್ ಕರೆದಿದ್ದಾರೆ, ಬಟ್ ನನಗೆ ಹೋಗೋಕ್ಕಾಗ್ತಾಯಿಲ್ಲ, ತುಂಬ ಕೆಲಸ ಇದೆ. ಹಾಗಾಗಿ ಕುಸು ಹೋಗ್ತಾಳೆ ಇವತ್ತು.
ಇವತ್ತು ನಮ್ಮ ಮಗನ ಸ್ಕೂಲಲ್ಲಿ ಪೇರೆಂಟ್ಸ್ ಮೀಟಿಂಗ್ ಕರೆದಿದ್ದಾರೆ, ಇನ್ನು ಕರ್ಕೊಂಡು ಹೋಗ್ತಿದ್ದೀನಿ. ನೋಡೋಣ, ಇವನೇನಾದ್ರೂ ಕೂರಕ್ ಬಿಡ್ತಾನೆ ಏನೋ. ಮಧ್ಯಾಹ್ನವರೆಗೆ ಪೇರೆಂಟ್ಸ್ ಮೀಟಿಂಗ್ ಇದೆಯಂತೆ, ನೋಡೋಣ. ಇವ್ನು ಅಷ್ಟರವರೆಗೆ ಕೂತ್ಕೊಂಡ್ರೆ ಇರ್ತೀನಿ, ಇಲ್ಲ ಅಂದ್ರೆ ಮೇಡಮ್ಗೆ ಹೇಳ್ಬಿಟ್ಟು ಏನ್ ಮೀಟಿಂಗ್ ಅಂತ ಮೆಸೇಜ್ ಹಾಕಿ ಅಂತ ಹೇಳಿ ಕರ್ಕೊಂಡ್ ಬರ್ತೀನಿ. ನೋಡೋಣ, ಎಷ್ಟೋ ತನಕ ಕೂತ್ಕೋತಾರೆ ಅಷ್ಟೋ ತನಕ ಕೂತ್ಬಿಟ್ಟು ಬರ್ತೀನಿ. ಹೋಗೋಣ, ಬಾಯ್ ಮಾಡು, ಬಾಯ್ ಅನ್ನ, ಅಪ್ಪಂಗೆ ಬಾಯ್ ಮಾಡು, ಬಾಯ್ ಮಾಡು.
ಪೇರೆಂಟ್ಸ್ ಮೀಟಿಂಗ್ ನನಗೆ ಹೋಗೋಕ್ಕಾಗ್ತಾಯಿಲ್ಲ, ಹಾಗಾಗಿ ಧಾರ್ಮಿಕ್ ಕುಸುನ್ ಹೋಗ್ತಿದ್ದಾರೆ. ಬಾಯ್ ಧಾರ್ಮಿಕ್.
ಇವಾಗಷ್ಟೇ ಪೇರೆಂಟ್ಸ್ ಮೀಟಿಂಗ್ ಹೋಗಿ ಬಂದೆ, ಮುಗಿಸ್ಕೊಬಂದೆ. ಬೇಗನೆ ಬಂದೆ, ಯಾಕಂದರೆ ಇನ್ನೂ ಒಂದೂವರೆ ಎರಡು ಗಂಟೆವರೆಗೂ ಇದೆ ಅಂತ ಹೇಳಿದರು. ಬಟ್ ನಾನು ಬೇಗ ಬಂದೆ. ಅವನು ಕೂರಕ್ಕೆ ಬಿಡಲಿಲ್ಲ, ಅವನು ಹಿಡ್ಕೊಂಡು ಕೂರಕ್ಕೂ ಆಗಲಿಲ್ಲ. ಸುಮ್ಮನೆ ಅಷ್ಟು ಜನನೊಳಗೆಲ್ಲ ಡಿಸ್ಟರ್ಬ್ ಮಾಡೋದು ಯಾಕೆ ಅಂದ್ಕೊಂಡು ಬೇಗ ಒಂದು ಒಂದು ಅರ್ಧ ಮುಕ್ಕಾಲು ಗಂಟೆ ಇದ್ಬಿಟ್ಟು ಅತ್ತಾಗ ಬಂದುಬಿಟ್ಟೆ ವಾಪಸ್ಸು. ಹಾಗೆ ಇವನನ್ನು ಕರ್ಕೊಂಡು ಮತ್ತೆ ಇವನು ಒಂದು ಸಲ ಕರ್ಕೊಬರಕ್ಕೆ ಹೋಗ್ಬೇಕಂತೇಳಿ ಹಾಗೆ ಬರ್ತಾನೆ. ಅದಕ್ಕೆ ಬೇಗನೆ ಕರ್ಕೊಂಬಂದೆ. ಚಿರಿ, ಏನಕ್ಕೆ ಬರೋಕ್ಕೆ ಹೇಳಿದ್ರು ಮಗನೇ?
ಪೇರೆಂಟ್ಸ್ ಮೀಟಿಂಗ್ ಇತ್ತು.
ಅದೇ ಏನು ಏನಕ್ಕೋಸ್ಕರ ಕರೆದಿದ್ರು? ಏನು ಕಂಪ್ಲೇಂಟ್ ಹೇಳಿದರು?
ಫೋನ್ ಜಾಸ್ತಿ ಕೊಡಬೇಡಿ,
ಹಾಂ
ಹೊರ್ಗಡೆನೂ ಫುಡ್ ತಿನ್ನಿಸ್ಬೇಡಿ, ಮತ್ತೆ ಫೋನ್ ಜಾಸ್ತಿ ಕೊಡಬೇಡಿ.
ಹಾಂ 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 ಅಂತ ಹೇಳಿದ್ರಾ? ನೀನು ಯೂಸ್ ಮಾಡ್ತೀಯ ತಾನೇ ಫೋನು? ಇವತ್ತಿಂದ ನೋಡ್ತೀಯಾ ಇಲ್ವಾ?
ಇಲ್ಲ.
ಇಲ್ವಾ? ಹ್ಞೂ, ನೋಡಬಾರ್ದು ಜಾಸ್ತಿ. ಹ್ಞೂ ಓಕೆ ಫ್ರೆಂಡ್ಸ್, ಇವಾಗ ಬೆಳಗ್ಗೆ ಬೇಗ ಅರ್ಜೆಂಟ್ ಅರ್ಜೆಂಟಿಗೆ ಹೊರಟೆ. ಹಂಗೆ ಹೋಗಿದ್ದೆ, ಮೀನುಗಳಿಗೆ ಫುಡ್ಡು ಹಾಕಿರಲಿಲ್ಲ, ಹಂಗೆ ಹೋಗಿದ್ದೆ. ಸೊ ಇವಾಗ ಮೀನಿಗೆ ಸ್ವಲ್ಪ ಫುಡ್ ಹಾಕಿ ನೋಡೋಣ. ಮರಿ ಹಾಕಿದ್ದಾವೆ ಫ್ರೆಂಡ್ಸ್ ನಮ್ಮ ಮೀನು, ಒಂದು ಒಂದು ಹನ್ನೊಂದು ಮರಿ ಹಾಕಿದ್ದಾವೆ. ತೋರಿಸ್ತೀನಿ ಬನ್ನಿ. ನೋಡಿ ಎಲ್ಲ ಹೆಂಗೆ ಬರ್ತಿದ್ದಾವೆ. ಏನೋ ಒಂಥರ ನೋಡೋಕ್ಕೆ ಒಂಥರ ಖುಷಿ ಆಡೋದು. ನಾವೇನಾದರೂ ಬಂದ ತಕ್ಷಣ ಗೊತ್ತಾಗ್ಬಿಡುತ್ತೆ, ಬಂದು ಕ್ಯಾಪ್ ತೆಗೆದ ತಕ್ಷಣ ಫುಡ್ ಹಾಕೋಕ್ಕೆ ಬಂದಿದ್ದಾರೆ ಅಂದ್ಕೊಂಡು ಎಲ್ಲ ಓಡೋಡಿ ಬರ್ತವೆ. ನಾವು ತಂದಿದ್ದು ಎಷ್ಟು ಒಂದು ಮೂರು ನಾಲ್ಕು ಮೀನೇನೋ ತಗೊಬಂದಿದ್ವಿ. ಅದು ಇವಾಗ ಒಂದು ಹದಿನೈದು ಹದಿನಾರು ಮೀನು ಆಗಿದ್ದಾವೆ ಮರಿ ಹಾಕಿ ಹಾಕಿ.
ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾವೆ ಅಂತೇಳಿ. ಸೊ ಇದನ್ನು ತೆಗಿಯೋದಕ್ಕೂ ಭಯ ಫ್ರೆಂಡ್ಸ್. ಏನು ಗೊತ್ತಾ, ಅದು ಮರಿ ಹಾಕಿದರೆ ಗಿಡದೊಳಗೆ ಹೋಗ್ಬಿಟ್ಟು ಕೂತ್ಕೊಬಿಡ್ತವೆ ಮರಿಗಳು. ಎಲ್ಲ ಕ್ಲೀನ್ ಮಾಡೋಕೆ ಹೋದರೆ ಎಲ್ಲಿ ಮಿಸ್ಸಾಗಿ ಏನಾದರೂ ಕಸ ಜೊತೆ ಹೋಗ್ಬಿಡ್ತವೆ ಅಂತ ಸದ್ಯಕ್ಕೆ ಕ್ಲೀನ್ ಮಾಡೋಕ್ಕೂ ಹೋಗಿಲ್ಲ, ಹಂಗೆ ಇದ್ದಾವೆ. ಸ್ವಲ್ಪ ದೊಡ್ಡವಾಗಲಿ ಆಮೇಲೆ ಎತ್ತೋಣ ಅಂತೇಳಿ. ನೋಡಿ ಈ ರೀತಿ ಇದ್ದಾವೆ. ಸೊ ನಿಮ್ಗಳು ಸಾಮಾನ್ಯವಾಗಿ ಎಲ್ಲರ ಮನೇಲೂ ಇಟ್ಟಿರ್ತಾರೆ. ಸೊ ಏನು ಗೊತ್ತಾ, ಜಾಸ್ತಿ ಅವು ಬದುಕಲ್ಲ. ಕೆಲವು ಮನೆಯಲ್ಲಿ ಬೇಗ ಸಾಯೋದು, ತುಂಬ ಮೀನುಗಳು ಸತ್ತೋಗ್ತವೆ. ನಮ್ಮ ಮನೇಲೂ ಹಂಗೆ ಬೇರೆ ಬೇರೆ ಮೀನುಗಳು ತಂದು ಬಿಟ್ಟು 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 ತುಂಬ ಮೀನುಗಳು ಸತ್ತೋದ್ವು. ಈಗ ಒಂದಷ್ಟು ಉಳ್ಕೊಂಡಿದ್ದಾವೆ. ಈಗ ಈ ಸಲ ಈ ಥರ ಮೀನು ತಗೊಬಂದಿದ್ದೀವಿ. ಇವು ಮಾತ್ರ ತಗೊಬಂದ್ಮೇಲೆ ಒಂದು ಮೀನೂ ಕೂಡ ಸತ್ತೋಗಿಲ್ಲ, ಚೆನ್ನಾಗಿದ್ದಾವೆ ಚೆನ್ನಾಗಿದ್ದಾವೆ ಮತ್ತು ಮರಿ ಮಾಡಿದ್ದಾವೆ. ಇನ್ನೂ ಖುಷಿನೇ. ನೋಡ್ತಿರ್ಬೋದು ಎಷ್ಟು ಪುಟ್ ಪುಟಾಣಿ ಮರಿಗಳು ಓಡಾಡ್ತಿದ್ದಾವೆ ಅಂತೇಳಿ. ಏನೋ ಒಂಥರ ಮನೇಲಿ ಇದ್ಬಿಟ್ರೆ ನಮಗೂ ಮಕ್ಕಳ ಜೊತೆ ಇವು ಒಂಥರ ಮಕ್ಕಳಾಗ್ಬಿಟ್ಟಿದ್ದಾವೆ ಇವಾಗ. ಮಗನೇ, ಊರಿಗೆ ಹೋಯ್ತಿದೀಯಾ?
ಹ್ಮ್.
ಏನಕ್ಕೆ ಹೋಗ್ತಿದ್ದೀಯ ಊರಿಗೆ?
ತಾತನ್ ಬರ್ತಡ ಅದಕ್ಕೆ.
ತಾತನ ಬರ್ತಡೆಗೆ ಹೋಗ್ತಿದೀಯಾ?
ಹ್ಮ್.
ಏನು ತಗೊಂಡು ಹೋಯ್ತಿದೀಯ ತಾತಂಗೆ?
ಕೇಕು,
ಆಮೇಲೆ
ಆಮೇಲೆ ಒಂದು ಚಾಕ್ಲೇಟು.
ಚಾಕ್ಲೇಟು. ಹೊಸ ವರ್ಷಕ್ಕೆ
ಹೊಸ ವರ್ಷಕ್ಕೆ.
ಕೇಕ್ ತಗೊಂತೀಯಾ?
ಹ್ಮ್.
ಹೊಸ ವರ್ಷಕ್ಕೂ ಕೇಕು, ತಾತನ ಬರ್ತಡೆಗೂ ಕೇಕು.
ಹ್ಮ್.
ಹಾಂ, ಯಾವಾಗ ಹೋಗ್ತಿದ್ಯಾ ಊರಿಗೆ?
ಇವತ್ತು.
ಇವತ್ತು.
ಹ್ಮ್.
ಹ್ಞೂ, ಎಷ್ಟೊತ್ತಿಗೆ ಹೊರಡೋದು?
ಮೂರು ಕಾಲು.
ಮೂರು ಗಂಟೆ ಹೊರಡ್ತೀಯಾ?
ಹ್ಮ್.
ಹ್ಞೂ, ಸರಿ ಆಯಿತು. ಆಟ ಆಡ್ತಿದ್ಯಾ?
ಹ್ಮ್.
ಏನು ಆಟ ಆಡ್ತಿದ್ದೆ?
ಸೈಕಲ್.
ಸೈಕಲ್.
ಹ್ಮ್.
ಹ್ಞೂ, ಆಟ ಆಡು, ಹುಷಾರು.
ಹ್ಮ್.
ಊರಿಗೆ ಹೊರಟಿದ್ದೀವಿ. ನಮ್ಮ ಅತ್ತೆ ಮಾವನ ಬರ್ತಡೇ ಇದೆ ಮತ್ತು ನ್ಯೂ ಇಯರ್ ಇಲ್ಲಿ ನಾವು ಸೆಲೆಬ್ರೇಟ್ ಮಾಡಿದ್ದು, ಅಲ್ಲಿ ನ್ಯೂ ಇಯರ್ನ ಸೆಲೆಬ್ರೇಟ್ ಮಾಡ್ತೀವಿ ಇವತ್ತು ನೈಟು. ಅದ್ರದ್ದು ಕೂಡ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತೀವಿ. ಊರಿಗೆ ಹೋಗೋಣ ಅಂತ ಬಸ್ ಸ್ಟ್ಯಾಂಡಿಗೆ ಬಂದರೆ ಇಲ್ಲಿ ನೋಡಿದ್ರೆ ಬಸ್ಸೇ ಇಲ್ಲ. ಜನನೂ ಸಖತ್ತಿದ್ದಾರೆ.
ನಮ್ಮನ್ನು
ವೀಕೆಂಡ್ ಆಗಿರೋದ್ರಿಂದ ತುಂಬ ಜನ ಹೋಗ್ತಾ ಇರ್ತಾರೆ. ನಾವು ಹೋಗ್ತಾ ಇರೋದು ಸಕಲೇಶ್ಪುರಕ್ಕೆ. ಹಾಸನ್ಗೆ ಹೋಗಿ ನಮ್ಮಮ್ಮನ ಮಾತಾಡ್ಸ್ಕೊಂಡು ಅಲ್ಲಿಂದ ನಾವು ಸಕಲೇಶ್ಪುರ ಹೋಗಬೇಕು. ಅಮ್ಮನ ಮೀಟ್ ಮಾಡ್ಕೊಂಡು ಹೋಗ್ಬೇಕು ಅಲ್ಲಿಂದ. ಇಲ್ಲಿ ಹಾಸನಿಗೆ ಬಂದು ಇಳಿದು ನೋಡಿದ್ರೆ ಇಲ್ಲೂ ಫುಲ್ ಜನ ರಶ್ಶು.
ಇತ್ತಲ್ಲಿ ಏನ್ ಮಾಡಿದೆ ಸೆಲ್ಫಿ ಸ್ಟಿಕ್ಕು?
ಇಲ್ಲೇ ಕಾರಲ್ಲೇ ಐತೆ.
ನಾವೊಂದು ಮೈಕು ಮತ್ತೆ ಸೆಲ್ಫಿ ಸ್ಟಿಕ್ ಒಂದು ತರ್ಸಿವಿ.
ಹೌದಾ?
ಮಾಮ ಇದು.
ಈಗ ಈ ಕ- ಈ ಬೈಕ್ ಇಲ್ಲೇ ಐತೆ ನಂದು.
ಎಲ್ಲಿದೆ?
ಇಲ್ಲೇ.
ಮೈಕ್ ಹೋಯ್ತಾ? ಬೈಕ್ ಮಂಗ್ ಮೈಕ್ ಅಂದ.
ಹಾಂ.
ನೋಡಿ, ಇವಾಗ ಬಂದು ಮನೆಗೆ ತಲುಪ್ತೀವಿ. ನಮ್ಮನ್ನು ನಮ್ಮ ರಾಣಿ ಬಂದು welcome ಮಾಡ್ತಿದ್ದಾಳೆ. ಬಂದ ತಕ್ಷಣ ತಂಬಿ ನೋಡಿ ಕಾಪಿ ಪಿಚ್ ತಗೊಳ್ಳಿ ಹಿಡಿದು ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ.
ಯೂನಿಫಾರ್ಮ್ ಭಾರಿ ಚೆನ್ನಾಗಿದೆ.
ಬರ್ತಡೇ ಎಲ್ಲ ತುಂಬ ಚೆನ್ನಾಗಾಯಿತು. ಎಲ್ಲ ಕೇಕೆಲ್ಲ ಕಟ್ ಮಾಡಿದ್ವಿ. ನಾನು ಎಲ್ರಿಗೂ ಕೂಡ ಹೇಳೋದೊಂದೇ, ಜೀವನದಲ್ಲಿ ಪ್ರತಿ ಕ್ಷಣ ಕೂಡ ಅನುಭವಿಸಿ. ಏಕೆಂದರೆ ಮುಂದೆ ಜೀವನ ಹೇಗಿರುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಹಾಗಾಗಿ ಕಹಿ ಆಗಿರ್ಬೋದು, ಸಿಹಿ ಆಗಿರ್ಬೋದು, ಪ್ರತಿ ಕ್ಷಣದ ಅನುಭವಿಸಿ. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗೋಣ.
ಎಲ್ರಿಗೂ ಬಾಯ್.
ಎಲ್ರಿಗೂ ಟೇಕ್ ಕೇರ್, ಬಾಯ್.